ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಜೀವನ ಒಂದು ಜಟಕಾ ಬಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಉತ್ತಮ ಜೀವನಕ್ಕೆ ಐದು ಸೂತ್ರಗಳು. ಎಸ್ ಎಸ್ ವೀಕ್ಷ ವೀಕ್ಷಕರೇ, ಮೊದಲ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮನ್ನು ನೀವು ಪ್ರೀತಿಸಿ ಅಂದರೆ ನಮ್ಮನ್ನು ನಾವು ಎಷ್ಟು ಪ್ರೀತಿಸ್ಕೊಳ್ತೀವಿ ಅಂಥೇಳಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತೀವಪ್ಪ ಅಂತೇಳಿದ್ರೆ, ಬೇರೆದವ್ರನ್ನ ಜಾಸ್ತಿ ಇಷ್ಟಪಡ್ತೀವಿ, ಆಮೇಲೆ ಪ್ರೀತಿಸ್ತೀವಿ. ಫಾರ್ ಎಕ್ಸಾಂಪಲ್, ತಾಯಿನೇ ತಗೊಳ್ಳಿರಿ. ತಾಯಿ ತನ್ನ ಬಗ್ಗೆ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಬರೀ ತನ್ನ ಮಕ್ಳ ಬಗ್ಗೆ ಆಯಿತು, ತನ್ನ ಮನೆ ಬಗ್ಗೆ ಆಯಿತು, ತನ್ನ ಗಂಡನ ಬಗ್ಗೆ ಆಯಿತು. ಮಕ್ಕಳನ್ನ, ಗಂಡನನ್ನು, ಆಮೇಲೆ ಮನೆಯವರನ್ನು ಎಷ್ಟು ಪ್ರೀತಿಸ್ತಾಳೋ ಅಷ್ಟನ್ನು ಅಷ್ಟು ತನ್ನನ್ನು ತಾನು ಯಾವತ್ತೂ ಪ್ರೀತಿಸ್ಕೊಳ್ಳೋದಿಲ್ಲ. ಇದು ಒಂದು ಎಕ್ಸಾಂಪಲ್ ಆದರೆ, ಇನ್ನೊಂದು ಯಾವ ರೀತಿ ಎಕ್ಸಾಂಪಲ್ ಕೊಡ್ಬೋದು ಅಂದರೆ, ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದನ್ನು ಬಿಟ್ಟು ಇನ್ನೊಬ್ಬರನ್ನ ಪ್ರೀತಿಸೋಕೆ ಹೋಗಿ ಅವರಿಂದ ನಮಗೆ ಯಾವುದೇ ರೀತಿ ಒಂದು ತೊಂದರೆ ಆದಾಗ, ಅವರಿಂದ ನಮಗೆ ಬೇಜಾರಾದಾಗ ಎಷ್ಟೆಲ್ಲ ನಾವು ನೋವು ಪಡ್ತೀವಿ ಅಲ್ವಾ? ಆ ಒಂದು ನೋವು ಆಗಬಾರ್ದಪ್ಪ ಅಂತೇಳಿದರೆ, ಈ ನೋವು ಆಗ್ಲಿಕ್ಕೆ ಕಾರಣ ಏನಪ್ಪ ಅಂತೇಳಿದರೆ, ನಮಗೆ ಅವ್ರ ಮೇಲೆ ಅತಿಯಾದಂಥ ಪ್ರೀತಿಯನ್ನು ಇಟ್ಕೊಂಡಿರ್ತೀವಿ. ಅತಿಯಾದಂಥ ಪ್ರೀತಿಯನ್ನು ಇಟ್ಕೊಂಡಾಗ, ಅತಿಯಾದಂಥ ಪ್ರೀತಿಯನ್ನು ತೋರಿಸಿದಾಗ, ಅವರಿಂದ ಒಂದು ಯಾವುದೇ ರೀತಿಯಾದಾಗಿ ಬೇಜಾರಾದಾಗ ಅಥವಾ ಅವರಿಂದ ರೂಡಾಗಿ ಬಿಹೇ ಅವರು ನಮ್ಮ ಜೊತೆ ರೂಡಾಗಿ ಬಿಹೇವ್ ಮಾಡಿದಾಗ ನಮಗೇನಾಗುತ್ತಪ್ಪ ಅಂತೇಳಿದ್ರೆ ಬೇಜಾರಾಗೋದು ಸಹಜ. ಅದಕ್ಕಾಗಿ ಮೊದಲು ನಾವು ಸ್ಟ್ರಾಂಗ್ ಆಗಬೇಕಪ್ಪ ಅಂತೇಳಿದ್ರೆ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದನ್ನು ಕಲಿಬೇಕು. ಎಷ್ಟರ ಮಟ್ಟಿಗೆ ಅಂದರೆ, ನಮ್ಮನ್ನು ನಾವು ಪ್ರೀತಿಸಿಕೊಂಡಾಗ ಮಾತ್ರ ನಾವು ಇನ್ನೊಬ್ರಿಗೆ ಯಾವ ರೀತಿ ಪ್ರೀತಿ ತೋರಿಸ್ಬೋದು, ಅವರನ್ನು ಎಷ್ಟರ ಮಟ್ಟಿಗೆ ನಾವು ಪ್ರೀತಿಸ್ಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್, ಸದಾ ಒಳ್ಳೆಯದನ್ನೇ ಮಾಡಿ. ಈ ಸದಾ ಒಳ್ಳೆಯದನ್ನೇ ಮಾಡಿ ಅನ್ನೋ ಒಂದು ಲೈನ್ ಏನೈತಿಪ್ಪ ಅಂತೇಳಿದ್ರೆ, ತುಂಬ ಇಂಪಾರ್ಟೆಂಟ್ ಲೈನ್. ಯಾಕಂತ ಕೇಳಿದ್ರೆ, ಆಲ್ಮೋಸ್ಟ್ ಅಲ್ಲಿ ಈಗ ಏನು ಮಾಡ್ತೀವಪ್ಪ ಅಂತೇಳಿದ್ರೆ, ಎಷ್ಟು ಜನ ಒಳ್ಳೇದು ಬಯಸ್ತಾರೋ ಎಷ್ಟು ಜನ ಇಲ್ಲೋ ಗೊತ್ತಿಲ್ಲ ನನಗಂತೂ. ಬಟ್ ನಾನು ಹೇಳೋದೊಂದು ಮಾತೇನಪ್ಪ ಅಂತೇಳಿದ್ರೆ, ನಮ್ಮ ಕೈ ನಮ್ಮಿಂದ ಇನ್ನೊಬ್ಬರಿಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಕೆಟ್ಟದನ್ನು ಮಾಡೋದು ಬೇಡ. ಯಾಕಂತ ಕೇಳಿದರೆ, ಇನ್ನೊಬ್ರಿಗೆ ನಾವು ಕೆಟ್ಟದನ್ನು ಬಯಸೋದ್ರಿಂದ ನಾವು ಒಂದು ದಿನ ಚೆನ್ನಾಗಿರ್ಬೋದು, ಎರಡು ದಿನ ಚೆನ್ನಾಗಿರ್ಬೋದು, ಒಂದು ವರ್ಷ ಚೆನ್ನಾಗಿರ್ಬೋದು, ಎರಡು ವರ್ಷ ಚೆನ್ನಾಗಿರ್ಬೋದು. ಬಟ್ ಒಂದಲ್ಲ ಒಂದು ದಿನ ಏನಾಗುತ್ತಪ್ಪ ಅಂತೇಳಿದರೆ, ನಾವು ಕೆಟ್ಟದ್ದನ್ನು ಮಾಡಿದ್ದು ನಮ್ಗೆ ಕೊನೆಗೆ ಒಂದಿನ ಏನಾಗುತ್ತಪ್ಪ ಅಂತೇಳಿದ್ರೆ ಮುಳ್ಳಾಗುತ್ತೆ. ಹೆಂಗೆ ಹೆಂಗೆ ಯಾಕಂತ ಹೇಳಿದರೆ, ದೇವರು ಎಲ್ಲದನ್ನು ನೋಡ್ತಾ ಇರ್ತಾನೆ. ಕಾಲಚಕ್ರ ಅನ್ನೋದು ತಿರುಗ್ತಾ ಇರುತ್ತೆ. ಈ ಕಾಲಚಕ್ರದಾಗ ಎಲ್ಲರಿಗೆ ಸಮಪಾಲು ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ಬೇಕಪ್ಪ ಅಂತೇಳಿದ್ರೆ, ನಾವು ಪ್ರತಿನಿತ್ಯ ಏನು ಮಾಡಬೇಕು, ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ ಅಂತಲೇ ಬಯಸ್ಬೇಕಾಗತ್ತೆ. ಈಗ ಬೇರೆದವ್ರಿಗೆ ನಾವು ಕೆಟ್ಟದ್ದು ಬಯಸಿದ್ವಪ್ಪ ಅಂತೇಳಿದರೆ ಅದು ನಮಗೆ ಕೆಟ್ಟದಾಗೋದು. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂದರೆ, ಬೇರೆದವ್ರಿಗೆ ನಾವು ಕೆಟ್ಟದ್ದು ಬಯಸಿ ಕೆಟ್ಟದ್ದನ್ನು ಬಯಸೋದು ಬೇಡ, ಪ್ರತಿಯೊಬ್ಬರು ಸುಖವಾಗಿರಲಿ, ಚೆನ್ನಾಗಿರಲಿ ಅಂಥೇಳಿ ಕೇಳಬೇಕು. ಆಮೇಲೆ ಯಾರಿಗೇನೇ ಆದರೂ ಸ್ಪಂದಿಸ್ತಕ್ಕಂಥ ಗುಣವನ್ನು ಹೊಂದಿರಬೇಕು ಹಾಗೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ಬೇಕಂತೇಳಿ ಕೇಳ್ಕೊತೀನಿ. ಇನ್ನು ಕ್ಷಮಿಸುವ ಗುಣ ಬೆಳೆಸಿಕೊಳ್ಳಿ. ಈ ಕ್ಷಮಿಸುವ ಗುಣ ಬೆಳೆಸಿಕೊಳ್ಳಿ ಅನ್ನೋದೊಂದು, ಕ್ಷಮೆ ಅನ್ನೋ ಒಂದು ಪದ ಏನೈತೆ ನೋಡಿರಿ, ಇದು ತುಂಬ ಇಂಪಾರ್ಟೆಂಟ್. ಯಾಕಂತ ಕೇಳಿದರೆ ತಪ್ಪು ಮಾಡದೇ ಇರ್ತಕ್ಕಂಥ ಮನುಷ್ಯ ಇಲ್ಲ ಈ ಪ್ರತಿ ಜಗತ್ತಿನಲ್ಲಿ. ತಪ್ಪು ಮಾಡದೇ ಯಾರೂ ಇಲ್ಲಪ್ಪ ಅನ್ನಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರೂ ಕೂಡ ಏನು ಮಾಡಿರ್ತಾರಪ್ಪ ಅಂತೇಳಿದ್ರೆ ಒಂದಲ್ಲ ಒಂದು ರೀತಿ ತಪ್ಪನ್ನು ಮಾಡಿರ್ತಾರೆ. ತಪ್ಪು ಮಾಡೋದು ಸಹಜ, ಬಟ್ ಅದನ್ನು ತಿದ್ದಿಕೊಂಡು ಹೋಗುವ ಗುಣ ಇರಬೇಕು ಎಲ್ಲರಲ್ಲಿ, ಹಾಗೂ ಕ್ಷಮಿಸ್ತಕ್ಕಂಥ ಗುಣ ಇರಬೇಕು. ಕ್ಷಮಿಸಿದಾಗ ಮಾತ್ರ ಆ ವ್ಯಕ್ತಿ ಏನಾಗ್ತಾನಪ್ಪ ಅಂತ ಹೇಳಿದ್ರೆ ದೊಡ್ಡವನಾಗ್ತಾನೆ, ಒಬ್ಬ ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಏನೋ ಗೊತ್ತಿರದೇನೆ ತಪ್ಪು ಮಾಡ್ತೀವಿ, ಗೊತ್ತಿದ್ದೂ ತಪ್ಪು ಮಾಡ್ತೀವಿ, ಬೇಕು ಅಂತಲೇ ತಪ್ಪು ಮಾಡ್ತಿರ್ತೀವಿ ಅಲ್ವಾ? ಈ ರೀತಿ ತಪ್ಪುಗಳನ್ನು ಮಾಡೋದು ಸಹಜ. ಬಟ್ ನಾ ಕ್ಷಮಿಸುವಂಥ ಗುಣ ಇದ್ದರೆ ಏನಾಗುತ್ತಪ್ಪ ಅಂತೇಳಿದ್ರೆ ಆ ತಪ್ಪು ಮಾಡಿದವರು ಕೂಡ ನಮ್ಮನ್ನು ಕ್ಷಮಿಸಿಬಿಟ್ರಲ್ಲಪ್ಪ ಅಂಥೇಳಿ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಲಿಕ್ಕೆ ನಾವು ಹಾದಿ ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂತೇಳಿದರೆ ನಮಗಲ್ಲಿ ನಮ್ಮಲ್ಲಿ ಕ್ಷಮೆ ಅನ್ನೋ ಗುಣ ಇರಬೇಕು. ಏನಪ್ಪ ಅಂತೇಳಿದ್ರೆ ಈಗ ಮನೆಯಲ್ಲಿ ತಾಯಿ ಮಗ ಇರ್ಬೋದು, ತಂದೆ ಮಗ ಇರ್ಬೋದು, ಮಗ ವಯಸ್ಸಿಗೆ ಬಂದಿರ್ತಾನೆ. ಆ ಮಗ ಏನಾದರೂ ಒಂದು ತಪ್ಪು ಮಾಡಿದಾಗ ತಂದೆ ತಾಯಿ ಆದವರು ತಿದ್ದಿ ಬುದ್ಧಿ ಬುದ್ಧಿ ಹೇಳಬೇಕು. ನಿಜ ಬುದ್ಧಿ ಹೇಳಿ ಈ ಸರಿಯಾದ ದಾರಿಯಲ್ಲಿ ನೀನು ನಡ್ಕೊಂಡು ಹೋಗು ಅಂಥೇಳಿ ಅವನನ್ನು ಕ್ಷಮಿಸ್ಬೇಕಾಗತ್ತೆ. ಅದು ಬಿಟ್ಟು ಏನು ನೀ ತಪ್ಪು ಮಾಡ್ದೆ, ನಿನಗೆ ಯಾವತ್ತೂ ನಾವು ಕ್ಷಮಿಸೋದಿಲ್ಲ, ನೀ ಮಾಡಿದ ತಪ್ಪು ಅಂಥೇಳಿ ಅದನ್ನು ನಾವು ಒತ್ತಿ ಒತ್ತಿ ಹೇಳಿದಾಗ ಏನಾಗುತ್ತಪ್ಪ ಅಂತೇಳಿದರೆ ಅವರಲ್ಲಿ ಮತ್ತಷ್ಟು ಕ್ರೌರ್ಯತನ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಆ ಕ್ಷಮಿಸಿಬಿಟ್ಟು ಆ ತಪ್ಪನ್ನು ನಾವು ಕ್ಷಮಿಸಿದಾಗ ಆ ಮಕ್ಕಳಿಗೆ ಒಂದು ಏನಾಗುತ್ತಪ್ಪ ಅಂತೇಳಿದ್ರೆ ಮನವರಿಕೆ ಆಗುತ್ತೆ, ನಾವು ಈ ರೀತಿ ಇನ್ನೊಂದು ಸಾರಿ ಮಾಡಬಾರ್ದು ಅನ್ನೋ ಅನ್ನೋ ಥರ ಒಂದು ಮನೋಭಾವನೆ ಮಕ್ಕಳಲ್ಲಿ ಬೆಳಿತೈತಿ. ಹಾಗೆ ಇದೇ ರೀತಿ ನಾವೇನು ಮಾಡಬೇಕಪ್ಪ ಅಂತೇಳಿದರೆ ಕ್ಷಮಿಸುವಂಥ ಗುಣವನ್ನು ಬೆಳೆಸ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟು, ಯಾರಿಗೂ ನೋಯಿಸಬೇಡಿ. ಯಾರಿಗೂ ನೋಯಿಸಬೇಡಿ ಅನ್ನೋದೊಂದು ಲ ಸಾಲು ಹೇಗಿದೆ ಅಂದರೆ, ಈಗ ಏನು ಮಾಡ್ತೀವಪ್ಪ ಅಂತೇಳಿದ್ರೆ ಇನ್ನೊಬ್ಬರನ್ನ ನೋಯಿಸೋಂಥ ನೋಯಿಸ್ತಕ್ಕಂಥ ಮಾತುಗಳನ್ನು ನಾವು ಜಾಸ್ತಿ ಆಡ್ತಾ ಇರ್ತೀವಿ. ಅವ್ರು ಆ ಮಾತುಗಳಿಂದ ಒಟ್ಟು ಏನಪ್ಪ ಅಂತೇಳಿದ್ರೆ ಚುಚ್ಚಿ ಮಾತಾಡೋದು. ಯಾರನ್ನೂ ನೋಯಿಸಬೇಡಿ ಅಂದಾಗ ನಾವು ನೋಯಿಸೇ ತೀರ್ತೀವಿ ಅನ್ನೋ ಒಂದಿಷ್ಟು ಜನ ಕೂಡ ಇರ್ತಾರೆ. ಯಾಕಂತ ಕೇಳಿದರೆ ಅವರಿಂದ ನಮಗೇನೋ ಒಂದು ಬೇಜಾರಾಗಿದೆಯಪ್ಪ ಅಂದಾಗ ಅವ್ರಿಗೆ ಚುಚ್ಚಿ ಮಾತಾಡೋದು. ಅವರಿಂದ ನಮ್ಗೆ ಒಳ್ಳೆಯದಾಗಿರಲಿ ಕೆಟ್ಟದ್ದಾಗಿರಲಿ, ಬಟ್ ನಾವೇನು ಮಾಡ್ಬಾರ್ದಪ್ಪ ಅಂತೇಳಿದರೆ ಅವರನ್ನು ನಾವು ನೋಯಿಸಲಿಕ್ಕೆ ಹೋಗಬಾರ್ದು. ಈಗ ಅವರಿಂದ ನಮಗೇನೋ ಕೆಟ್ಟದಾಗಿತ್ತು ಅಂದಾಗ ನಾವು ಅವ್ರಿಗೆ ಹೌದು ನಾನು ಅವ ನನಗೆ ಹಿಂಗೆ ಅಂದಿದ್ನಲ್ಲ, ನಾನು ಅವ್ನಿಗೆ ಹಿಂಗೆ ಮಾಡಲೇಬೇಕು, ಯಾಕೆ ನನಗವ ನನ್ನ ಜೊತೆ ಜಗಳ ಮಾಡಿದ್ದವ, ಅವನ ಜೊತೆ ನಾ ಯಾಕೆ ಚೆನ್ನಾಗಿ ಮಾತಾಡಲಿ, ಅವ್ಗೆ ನಾನು ಈ ರೀತಿ ಮಾಡಿದ್ರೆ ಅವ್ನ ಮನಸ್ಸಿಗೆ ನೋವಾಗುತ್ತೆ, ಅವನಿಗೆ ಬೇಜಾರಾಗುತ್ತೆ, ಅದರಿಂದ ನನಗೆ ಖುಷಿ ಸಿಗುತ್ತೆ ಅನ್ನೋ ಒಂದು ಗುಣವನ್ನು ಬೆಳೆಸ್ಕೋಬಾರ್ದು. ಅವ್ರು ನಮಗೆ ಏನೇ ಬಯಸಿರಲಿ, ಬಟ್ ನಾವು ಅವ್ರಿಗೆ ಏನು ಮಾಡಬೇಕಪ್ಪ ಅಂತೇಳಿದರೆ ಖುಷಿಯನ್ನು ಕೊಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ಸೊ ಹಂಗಾಗಿ ಯಾರಿಗೂ ಕೂಡ ನಾವು ನೋವು ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ಸಕಾರಾತ್ಮಕ ಯೋಚನೆಗಳು ಇರಲಿ. ಈ ಸಕಾರಾತ್ಮಕ ಯೋಚನೆಗಳು ಏನಪ್ಪ ಅಂತೇಳಿದ್ರೆ ಅದೇ ಒಳ್ಳೆಯದನ್ನೇ ನಾವು ಯೋಚನೆ ಮಾಡಬೇಕು. ಯಾರೊಬ್ಬರಿಗೂ ಕೂಡ ನಾವೇನು ಮಾಡಬಾರ್ದಪ್ಪ ಅಂತೇಳಿದ್ರೆ ಕೆಟ್ಟದನ್ನು ಬಯಸ್ಬಾರ್ದು. ನಮ್ಮ ಆಲೋಚನೆಯಲ್ಲಿ ಅಥವಾ ನಮ್ಮ ಬುದ್ಧಿಯಲ್ಲಿ ಕೆಟ್ಟ ಯೋಚನೆಗಳನ್ನು ಅಥವಾ ಕೆಟ್ಟ ಕೆಲಸಗಳನ್ನು ಮಾಡೋದಾಗಲಿ, ಕೆಟ್ಟ ಯೋಚನೆಗಳನ್ನು ಮಾಡೋದಾಗಲಿ, ಯಾರಿಗೂ ಕೆಡುಕನ್ನು ಮಾಡೋದಾಗಲಿ, ಈ ರೀತಿಯಾದಂಥ ಆಲೋಚನೆಗಳಿಗೆ ಆಲೋಚನೆಗಳಿಗೆ ನಕಾರಾತ್ಮಕ ಆಲೋಚನೆಗಳು ಅಂತೇಳಿ ಕರಿತೀವಿ. ಸಕಾರಾತ್ಮಕ ಆಲೋಚನೆಗಳಂತೇಳಿದರೆ ಒಳ್ಳೆಯದನ್ನೇ ಯೋಚನೆ ಮಾಡೋದು, ಒಳ್ಳೆಯದನ್ನೇ ಮಾತಾಡೋದು, ಒಳ್ಳೆಯದೇ ಒಳ್ಳೆಯದೇ ಕೆಲಸ ಮಾಡೋದು, ಈ ಇವುಗಳೆಲ್ಲ ನಾವು ಇವುಗಳಿಗೆ ನಾವು ಸಕಾರಾತ್ಮಕ ಯೋಚನೆಗಳು ಅಂತೇಳಿ ಕರಿತೀವಿ. ಅಂದರೆ ಈ ಸಕಾರಾತ್ಮಕ ಯೋಚನೆಗಳಿರಲಿ ಅಂದರೆ ಮನುಷ್ಯನಲ್ಲಿ ಒಳ್ಳೆಯ ಗುಣ ಗುಣಗಳನ್ನು ತುಂಬಿಕೊಂಡಿರಲಿ ಅಂತೇಳಿ ಈ ಒಂದು ಸಾಲಿನ ಅರ್ಥ. ಈ ಒಂದು ಸಾಲು ಪ್ರತಿ ಭಾಳ ಮುಖ್ಯವಾಗಿ ಇದೆ ಅಂತೇಳಿ ಹೇಳ್ಬೋದು. ಯಾಕಂತ ಹೇಳಿದರೆ ನಾವು ಒಳ್ಳೆಯದನ್ನು ಬಯಸ್ಬೇಕಿಲ್ಲ. It's very simple friends. ನಾವು ಕ ನಾವು ಒಳ್ಳೆಯದನ್ನು ಬಯಸಿದರೆ ನಮಗೂ ಒಳ್ಳೆಯದಾಗುತ್ತೆ, ಕೆಟ್ಟದನ್ನು ಬಯಸಿದರೆ ನಮಗೂ ಕೂಡ ಕೆಟ್ಟದಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಏನು ಮಾಡ್ಬೇಕಪ್ಪ ಅಂತೇಳಿದರೆ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು. ಯಾರಾದರೂ ಕಷ್ಟದಲ್ಲಿದ್ದಾರಪ್ಪ ಅಂತೇಳಿದರೆ ಅವರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಗುಣವನ್ನು ಹೊಂದಿರಬೇಕಾಗತ್ತೆ. ನಾವು ಒಬ್ರಿಗೆ ಸಹಾಯ ಮಾಡಿದ್ವಪ್ಪ ಅಂತೇಳಿದ್ರೆ ಅವರು ಕೂಡ ನಮಗೆ ಸಹಾಯ ಮಾಡ್ತಾರೆ. ಈ ಒಂದು ಗುಣವನ್ನು ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಈ ಒಂದು ಗುಣವನ್ನು ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಇದೇ ರೀತಿಯಾಗಿ ಉತ್ತಮ ಜೀವನಕ್ಕೆ ಐದು ಸೂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿಯಲ್ಲಿ ನಿಮಗೇನಾದರೂ ಕುಂದುಕೊರತೆಗಳು ಅಥವಾ ಏನಾದರೂ ತಪ್ಪಾಗಿ ಕಂಡು ಬಂದರೆ ಕ್ಷಮಿಸಿ. ಮತ್ತು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Bye friends.